RV ಸ್ನೇಹಿತರೆಲ್ಲ ಕಾರ್ ತಗೊಂಡ್ರು ಅಂತ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೆ. ನಿನ್ನ ಹತ್ರ ಕಾರ್ ಇಲ್ವಾ ಗುರು ಅಂತ ತುಂಬಾ ಜನ ಕೇಳ್ತಾ ಇದ್ರೆ, ನನ್ನ ಹತ್ರ ಕಾರ್ ಇಲ್ಲ ಅಂದ್ರೆ ಸುಳ್ಳು ಹೇಳ್ದಂಗ ಆಗುತ್ತೆ, ನಂದೇ ಕಾರು ಅಂತಂದ್ರೆ ತಪ್ಪಾಗುತ್ತೆ. ಯಾಕಂದ್ರೆ 10 ವರ್ಷದಿಂದ ತಿಂಗಳಿಗೆ 10,000 ರೂಪಾಯಿ ಸಂಬಳ ತಗೋತಿದ್ ನನಗೆ 10 ವರ್ಷದಿಂದ ನನ್ನ ಅವ್ವ ಈ ಕಾರ್ನ ಕೊಡ್ಸವ್ರೆ. ಅದಕ್ಕೆ ನಾನು ಮೊದಲೇ ಹೇಳಿದ್ದು ಈ ಕಾರ್ ನಂದೇ ಅಂತಂದ್ರೆ ತಪ್ಪಾಗುತ್ತೆ. ನಮ್ಮ ಮನೆ ಕಾರು ಅಂದ್ರೆ ಸರಿ ಇರುತ್ತೆ. ನಮ್ಮ ಮನೇಲಿ ಯಾವಾಗ್ಲೂ ಬೈತಾ ಇರ್ತಾರೆ, ನೀನು ಸಂಪಾದನೆ ಮಾಡಿ ಕಾರ್ ತಗೊಂಡಿದ್ರೆ ಇಷ್ಟು ಕೆಟ್ಟದಾಗಿ ಕಾರ್ನ ಮೇಂಟೈನ್ ಮಾಡ್ತಾ ಇದ್ದ ಅಂತ. ನಾನೇನ್ ಮಾಡ್ಲಿ ಹೇಳಿ, ಮೇನ್ ರೋಡ್ ಪಕ್ಕನೆ ನಮ್ಮ ಮನೆ ಇರೋದು. ತಿಂಗಳಿಗೆ 2 ಸಲ ವಾಶ್ ಮಾಡಿಸ್ತೀನಿ, 700 ರೂಪಾಯಿ 800 ರೂಪಾಯಿ ಖರ್ಚು ಮಾಡಿ. ಆದ್ರೂ ವಾಶ್ ಮಾಡಿ 2 ದಿವಸಕ್ಕೆ ಕಾರ್ ಕಂಡೀಷನ್ ಹಿಂಗ್ ಆಗ್ಬಿಡುತ್ತೆ. ಕಾರ್ಗೆ ಕವರ್ ಹಾಕಿ ಮುಚ್ಚಿಟ್ಬಿಡವ ಅಂದ್ರೆ ಬೀದಿ ಶ್ವಾನಗಳ ಕಾಟ. ಆಲ್ರೆಡಿ 3-4 ಕವರ್ಗಳನ್ನ ಹರಿದು ಬಿಸಾಕ್ಬಿಟ್ಟವೆ.
ಸೊ ಕಾರ್ನ ಈ ಕಂಡೀಷನ್ ನೀವು ನೋಡ್ಬಿಟ್ಟು ಕಾರ್ನ ಪರ್ಚೇಸ್ ಮಾಡಿದಾಗ ಮಾತ್ರ ನೀವೆಲ್ಲೋ ಕಾರ್ ತೊಳೆದಿರ್ಬೇಕು ಅಂತ ಅನ್ಕೋಬೋದು. ಆದರೆ ಅದು ಸತ್ಯ ಅಲ್ಲ. ಏನು ಮಾಡೋಕ್ಕಲ್ಲ, ರೋಡ್ ಪಕ್ಕ ನಿಲ್ಸೋರ್ದು ಹಣೆ ಬರ ಅಷ್ಟೇ. ಸೊ ನಿಮಗೆ ನಮ್ಮ ಕಾರ್ ಯಾವಾಗ ತೊಳೆದಿತ್ತು ಅಂತ ನೋಡಿ. ಇದು ಕಾರೆಲ್ಲ ವಾಶ್ ಮಾಡ್ಬಿಟ್ಟು ಪೇಪರ್ ಹಾಕ್ತಾರಲ್ವ, ಆ ಪೇಪರ್ ಇನ್ನೂ ಆಚೆಗೆ ಬಿಸಾಕಿಲ್ಲ. ಒಂದು ರೈಡ್ ಹೋಗಿ ಬಂದಿದ್ದಷ್ಟೇ. ಸೊ ಅವಾಗಲೇ ಕಂಡೀಷನ್ನು, ಕಾರ್ ಕಂಡೀಷನ್ನು ಈ ರೀತಿಯಾಗಿದೆ. ಗ್ಲಾಸ್ ಎಲ್ಲ ಕ್ಲಿಯರಾಗಿ ಕಾಣಿಸ್ತಾ ಇದೆಯಾ? ಇಲ್ಲ.
ಲಕ್ಷಗಳು ಕೊಟ್ಟು ಕಾರ್ ತಗೊಟ್ಟಿದೀವಿ, ಒಂದ್ 8-10 ಸಾವಿರ ಖರ್ಚು ಮಾಡ್ಬಿಟ್ಟು ಈ ವಸ್ತು ತಂದು ಮನೇಲಿ ಇಡ್ತಾ ಇಲ್ವಲ್ಲ ಅಂತ ನಮ್ಮ ಮನೇಲಿ ಬೈತಾನೆ ಇರ್ತಾರೆ.
ಸುಮಾರು 10 ವರ್ಷದಿಂದ ತಿಂಗಳಲ್ಲಿ 800ರಿಂದ 1000 ರೂಪಾಯಿ ಕಾರ್ ಕ್ಲೀನಿಂಗ್ಗೆ ಅಂತಾನೆ ಖರ್ಚು ಮಾಡ್ತಾ ಇದೀನಿ. ಹಂಗು ಕಾರ್ ಅಂತೂ ನೀಟಾಗಿ ಇಟ್ಕೊಳಕ್ ಆಗ್ತಿಲ್ಲ. ಸೊ ಇದಕ್ಕೇನಾದ್ರು 100% ಸೊಲ್ಯೂಷನ್ ಇವತ್ತು ತೆಗಿಲೇಬೇಕು, ಇಲ್ಲ ಅಂತಂದ್ರೆ ಮನೇಲಿ ಸರಿಯಾಗಿ ಉಗಿಸ್ಕೋಬೇಕಾಗತ್ತೆ. ಸೊ ನಾನು ಕಾರ್ ತೋರ್ಸಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದೀನಿ ಅಂತ ಅನ್ಕೋಬೇಡಿ. ಸೊ ನಾನು ಏನ್ ಕಷ್ಟ ಪಡ್ತಾ ಇದೀನಿ, ನಿಮ್ಮ ಹತ್ರ ಕಾರ್ ಇತ್ತು ಅಂದ್ರೆ ಆ ಕಷ್ಟಕ್ಕೆ ಒಂದು ಸೊಲ್ಯೂಷನ್ ಸಿಗ್ಲಿ ಅಂತ ಸೊ ಈ ವಿಡಿಯೋ ಮಾಡ್ತಾ ಇರೋದು. ಮುಂದೆ ಮುಂದೆ ಅದೇನು ಅಂತ ನಿಮಗೆ ತೋರಿಸ್ತೀನಿ, ಬನ್ನಿ ಹೋಗ್ಬಿಡವಾ.
ನನ್ನ ಚಾರ್ಲಿನ, ನನ್ನ ತಮ್ಮನ ಸ್ಕೂಟರ್ನ ಮತ್ತೆ ನಮ್ಮ ಕಾರ್ನ ವಾಶ್ ಮಾಡಕ್ಕೆ ತಿಂಗಳಿಗೆ 1000ರಿಂದ 1200 ರೂಪಾಯಿ ಖರ್ಚಾಗುತ್ತೆ. ಇನ್ಮೇಲೆ ಖಂಡಿತ ಆ ಖರ್ಚನ್ನ ನಾನು ಮಾಡಲ್ಲ. ಈ ವಿಡಿಯೋನ ಪೂರ್ತಿ ನೋಡಿ. ನೀವು ನಿಮ್ ಕಾರ್ಗಳನ್ನ ಕ್ಲೀನ್ ಮಾಡಕ್ಕೆ ತಿಂಗಳಿಗೆ ಸಾವಿರಾರು ರೂಪಾಯಿ ಖರ್ಚು ಮಾಡ್ತಿತ್ತು ಅಂದ್ರೆ ಆ ದುಡ್ಡನ್ನ ಉಳಿಸೋ ಐಡಿಯಾನ ನಾನ್ ಕೊಡ್ತೀನಿ ಈ ವಿಡಿಯೋದಲ್ಲಿ. ಕರ್ನಾಟಕದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಪ್ರೆಷರ್ ವಾಷರ್ಗೆ ಹಾಲ್ ಚಾಲ್ ಮಾಡ್ತಾ ಇರುವ Hotstar ಶೋರೂಮ್ ಬಂದಿದ್ದೀನಿ. ಸೋಷಿಯಲ್ ಮೀಡಿಯಾನ ನೀವು ರೆಗ್ಯುಲರ್ ಆಗಿ ಫಾಲೋ ಮಾಡ್ತಾ ಇದ್ರೆ ನಾನು ಈ Hotstar ಶೋರೂಮ್ ಯಾಕೆ ಬಂದಿದ್ದೀನಿ ಅಂತ ನಿಮ್ಗೆ ಒಂದು ಐಡಿಯಾ ಬಂದಿರುತ್ತೆ. ಹೌದು, ತಿಂಗಳಿಗೆ ಸಾವಿರಾರು ರೂಪಾಯಿ ಕಾರ್ ಕ್ಲೀನ್ ಮಾಡಕ್ಕೆ, ಸ್ಕೂಟರ್ ಕ್ಲೀನ್ ಮಾಡಕ್ಕೆ ಖರ್ಚು ಮಾಡಿ ಮಾಡಿ ಸಾಕಾಗ್ಬಿಟ್ಟೈತೆ. ನಾರ್ಮಲ್ ಟ್ಯಾಪ್ ವಾಟರ್ ಕ್ಲೀನ್ ಮಾಡ್ತು ಗಾಡಿಗಳನ್ನ ಅಂತಂದ್ರೆ ಅಷ್ಟು ನೀಟಾಗಂತೂ ಇರಲ್ಲ.
ಸೊ ಸದ್ಯಕ್ಕೆ ಈ ಸಮಸ್ಯೆಗೆ ಒಂದು ಸೊಲ್ಯೂಷನ್ ಕಂಡುಹಿಡ್ಕೊಬಿಡ್ಬೇಕು ಗುರು. ಬನ್ನಿ, ಅದಕ್ಕೆ ಬಂದಿದ್ದೀನಿ. ತುಂಬ ಒಂದು ವರ್ಷ 2 ವರ್ಷದಿಂದ ನೋಡ್ತಾನೆ ಇದ್ದೆ ಹೊರಗಡೆಯಿಂದ. ಸೊ ಇವಾಗ ಒಳಗಡೆ ಹೋಗಿ ಆ ಸಮಸ್ಯೆಗೆ ಸೊಲ್ಯೂಷನ್ ಏನೈತೆ, ಪ್ರೈಸ್ ಎಲ್ಲ ಏನೈತೆ, ಸೊ ಪ್ರಾಡಕ್ಟ್ ಎಲ್ಲ ಹೆಂಗೆಲ್ಲ ವರ್ಕ್ ಆಗುತ್ತೆ ಅಂತ ಒಂಚೂರು ತಿಳ್ಕೊ ಬಂದ್ಬಿಡವ. ಸರ್, Pressure washer ಇದೆಯಾ ನಿಮಗೆ ಕಾರ್ ವಾಶ್ ಮಾಡೋದೆಲ್ಲ?
ಸರ್ ಹೌದು ಸರ್, ಇದೆ Pressure washer.
Okay, ತೋರಿಸಿರಾ ಸರ್ ಸ್ವಲ್ಪ?
ಹಾಂ ಸರ್, ತೋರಿಸ್ತೀನಿ. ಈ ಕಡೆ ಇದೆ.
ಸೊ ನಂದೇನು ಕಮರ್ಷಿಯಲ್ಗಲ್ಲ ಸರ್, ಡೊಮೆಸ್ಟಿಕ್ಕಿಗೆ. ನಮ್ಮ ಕಾರ್ ವಾಶ್ ಮಾಡೋಕ್ಕೆ ಅಲ್ಲೇ ನಿಂತಿದೆ ನೋಡಿ ಕಾರು.
ಹಾಂ, ತೋರಿಸ್ತೀನಿ, ಡೆಮೋನು ತೋರಿಸ್ತೀನಿ.
ಸೊ ಅದನ್ನು ವಾಶ್ ಮಾಡೋಕ್ಕೆ.
ಫಸ್ಟ್ ನೋಡ್ಕೊಬಿಡಿ.
ಹಾಂ ಹಾಂ, ಓಕೆ ಓಕೆ.
ಇದು ಬೇಸಿಕ್ ರೇಂಜಲ್ಲಿ ಇದೆ ನಿಮಗೆ. 130 bar 1600 watts, 8500 ನಿಮಗೆ ಆಫರ್ ಪ್ರೈಸ್ ಬಂದಿದ್ದು 5000 ರುಪೀಸು. ವಿತ್ ಒಂದು ನಿಮಗೆ ಹ್ಯಾಂಡಿ ವ್ಯಾಕ್ಯೂಮ್, ನಿಮಗೆ ಕಾರ್ ಒಳಗಡೆ ಇಂಟೀರಿಯರು, ಡ್ಯಾಶ್ ಬೋರ್ಡು, ಕೆಳಗಡೆ ಮ್ಯಾಟ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಒಂದು ಹ್ಯಾಂಡಿ ವ್ಯಾಕ್ಯೂಮ್ ಕ್ಲೀನರ್.
ಒಂದು ಫ್ರೀ ಕಾಂಪ್ಲಿಮೆಂಟ್ರಿ ಬರುತ್ತೆ, ವ್ಯಾಕ್ಯೂಮ್ ಕ್ಲೀನರ್ ಫ್ರೀಯಾಗಿ ಬರುತ್ತೆ.
ಫ್ರೀಯಾಗಿ ಕೊಡ್ತಾ ಇದ್ದೀರಾ? ಓಕೆ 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 ಏನೇನೆಲ್ಲ ಬರುತ್ತೆ ಸರ್ ಇದರಲ್ಲಿ? ಪ್ರೆಷರ್ ವಾಟರಲ್ಲಿ ತೋರಿಸ್ತೀರಾ?
ಇದರಲ್ಲಿ ಸರ್ ನಿಮಗೆ ಪ್ರೆಷರ್ ವಾಷರಲ್ಲಿ ನಿಮಗೆ 1600 ವ್ಯಾಟ್ಸ್ ಸರ್ ಇದು.
ಇದ್ರ ಪವರ್ ಗಿವರ್ ಎಲ್ಲ ಏನೋ ಏನೋ ಗೇಜಸ್ ಎಲ್ಲ ಇದೆ. ಓಕೆ.
130 ಬಾರ್ ಬರುತ್ತೆ.
ಹಾಂ.
So 1 year motor winding guarantee ಇರುತ್ತೆ, 9 ಇಯರ್ಸ್ ಸರ್ವಿಸ್ ಕೂಡ ಇರುತ್ತೆ.
9 ಇಯರ್ ಸರ್ವೀಸು ಅಂದರೆ ಏನು ವಾರಂಟೀಸ್ ಇದೆಯಾ?
ಹಾಂ, ವಾರಂಟಿ ಸರ್ವಿಸ್ ಇರುತ್ತೆ ಸರ್. ವಾರಂಟಿ ಪೀರಿಯಡಲ್ಲಿ ಸರ್ವಿಸ್ ಫ್ರೀ ಇರ್ತದೆ ನಿಮಗೆ, ಸರ್ವಿಸ್ ಮಾಡಿಕೊಡ್ತೀವಿ.
ಓಕೆ. ಹಾಂ. ಹ್ಞೂ
ಅದು ಬಿಟ್ಟರೆ ನಿಮಗೆ ಇದರಲ್ಲಿ ನೋಡಿ, ನಿಮಗೆ ಫುಟ್ಬಾಲ್ ಬರುತ್ತೆ, ಇನ್ಲೈಟ್ ಕನೆಕ್ಟರ್ ಬರುತ್ತೆ, filter, suction adapter, dispenser bottle, gun ಬರುತ್ತೆ, ಹೋಸ್ ಪೈಪ್ 8 ಮೀಟರ್ ಬರುತ್ತೆ, ಒಂದು ಇನ್ಲೈಟ್ ಪೈಪ್ ಬರುತ್ತೆ, 1.5 ಮೀಟರ್ ಪೈಪ್ ಬರುತ್ತೆ.
ಹ್ಞೂ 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 ಹ್ಞೂ
ನೀವು ಬಕೆಟ್ ಒಳಗಡೆ ಇಲ್ಲ ಸಮ್ ಟ್ಯಾಂಕ್ ಒಳಗಡೆ ಇಲ್ಲ ಡೈರೆಕ್ಟ್ ನಲ್ಲಿ ಟ್ಯಾಪ್ಗೂ ಹಾಕೊಂಡು ನೀವು ವಾಶು ಕೂಡ ಮಾಡ್ಕೋದು. ಬೈಕು, ಕಾರು, ಗಾಡಿ ಇಲ್ಲ ಮನೆ ಕ್ಲೀನಿಂಗ್ ಮಾಡ್ಕೋಬೇಕು, ಸಿಮ್ ಟ್ಯಾಂಕು, ಸಮ್ ಟ್ಯಾಂಕು, ಇಲ್ಲ ಮನೆ ವಾಶ್ರೂಮ್ ಕ್ಲೀನ್ ಮಾಡ್ಕೋಬೇಕು, ಕಿಚನ್ ರೂಮ್ ಕ್ಲೀನ್ ಮಾಡ್ಕೋಬೇಕು, ಗೇಟು, ಕಾರ್ ಸ್ಪೇಸ್ ಜಾಗ ಎಲ್ಲ ಎಲ್ಲ ಥರನೂ ಕ್ಲೀನ್ ಮಾಡ್ಕೋಬೋದು.
ಓಕೆ. ಸೊ ವೆಹಿಕಲ್ ಜೊತೆಗೆ ಮನೇಲಿ ಡೊಮೆಸ್ಟಿಕ್ ಯೂಸ್ ಏನೇನಿರುತ್ತೆ ಅದನ್ನೆಲ್ಲ ಕ್ಲೀನ್ ಮಾಡ್ಕೋಬೋದು.
ಮನೆ ಮಲ್ಟಿಪರ್ಪಸ್ ಎಲ್ಲ ಮನೆ ಎಲ್ಲ ಕ್ಲೀನ್ ಮಾಡ್ಬೋದು.
ನನ್ನ ಹತ್ರ ಒಂದು ಕಾರು ಎರಡು ಗಾಡಿ ಇದೆ, ಅದನ್ನ ನೀಟಾಗಿ ವಾಶ್ ಮಾಡ್ಕೋಬೇಕು. ತಿಂಗಳಿಗೆ 1,000 ರೂಪಾಯಿ ಮಿಸ್ ಇಲ್ಲದೆ ಖರ್ಚು ಮಾಡ್ತಾ ಇದ್ದೀನಿ. ಅದನ್ನ ಸೇವ್ ಮಾಡ್ಕೊಳ್ಳೋಕ್ಕೆ ನೀವು ಯಾವ್ದಾರ ಒಂದು ಐಡಿಯಾ ಕೊಡಿ ನನಗೆ ಸಾಕು.
ಓಕೆ, ನ್ಯೂ ಇಯರ್ ಧಮಾಕ ಆಫರ್ ಇದೆ, ನೀವು ಕರೆಕ್ಟ್ ಟೈಮಿಗೆ ಬಂದಿದ್ದೀರಾ.
ಓಕೆ ಸರ್. ಹಾಂ ಸರ್.
ಇದು 5000ಗೆ ನಿಮಗೆ ಇಷ್ಟೆಲ್ಲ ಬಂತಿತ್ತು.
ಹಾಂ ಸರ್.
ಇವಾಗ ನಿಮಗೆ ನ್ಯೂ ಇಯರ್ ಕಾಂಬೋ ಇದೆ, ಒಂದು ಎಕ್ಸ್ಟೆನ್ಷನ್ ರಾಡು ಮತ್ತು ಫೋಮ್ can ಬರುತ್ತೆ.
ಹಾಂ. ಓಕೆ ಓಕೆ ಇದು ಫೋಮ್ can ಅಂದರೆ ಸರ್ ಇದರೊಳಗೆ ಇದನ್ನು ಲಿಕ್ವಿಡ್.
ಇದು ಒಳಗಡೆ ಲಿಕ್ವಿಡ್ ಹಾಕ್ಬಿಟ್ಟು ಫೋಮ್ ಹೊಡ್ಕೋಬೇಕು.
ಓಕೆ ಓಕೆ ಮಾಮೂಲಿ ಶಾಂಪು ಗಿಂಪು ಎಲ್ಲ ಹಾಕ್ತಾರಲ್ಲ ಆ ಥರ ಫೋಮು.
ಕಾರು, ಬೈಕ್ ಎಲ್ಲ ಹೌದು, ಅದು ಲಿಕ್ವಿಡು ಬರುತ್ತೆ.
ಹಾಂ ಹಾಂ.
ಲಿಕ್ವಿಡು ಕೂಡ ನಿಮಗೆ ಒಂದು ಫ್ರೀ ಬರುತ್ತೆ.
ಓ, ಲಿಕ್ವಿಡು ಒಂದು ಫ್ರೀ ಕೊಡ್ತಾ ಇದ್ರಾ? ಓಹೋ ಹೋ.
1000 ರುಪೀಸ್ದು ನಿಮಗೆ ಇದು 5000 ನಿಮಗೆ ವಿತೌಟ್ ಕಾಂಬೋ.
ಹಾಂ.
ವಿತ್ ಕಾಂಬೋ ತೊಗೋತೀನಿ ಅಂದ್ರೆ 6000 ರುಪೀಸ್ಗೆ ನಿಮಗೆ ಲಿಕ್ವಿಡು 1 ಲೀಟ್ರ್, ಒಂದು ಎಕ್ಸ್ಟೆನ್ಷನ್ ರಾಡು, ಒಂದು ಫೋಮ್ can ಬರುತ್ತೆ. ಟೋಟಲ್ Full dhamaka offer price.
6,000 ರುಪೀಸ್ಗೆ ಇದನ್ನೆಲ್ಲ ಕೊಡ್ತೀರಾ sir? Okay okay okay. So ನೋಡಿ ಸ್ನೇಹಿತರೆ, ನಿಮಗೂ ಯೂಸ್ ಆಗ್ಬೋದು. ಸುಮಾರು ಒಂದು 10 ವರ್ಷದಿಂದ ತಿಂಗಳಿಗೆ ಒಂದೊಂದು ಸಾವಿರ ರೂಪಾಯಿ ಖರ್ಚು ಮಾಡ್ತಾ ಇದ್ದೀನಿ. 6,000 ರೂಪಾಯಿ ಕೊಟ್ಬಿಟ್ಟು ಈ ಕಾಂಬೋ ಎಲ್ಲ ತಗೊಂಡಿದ್ದಿದ್ರೆ ಒಂದು ವರ್ಷ ಮೋಟ್ರ್ ಗ್ಯಾರಂಟಿ ಕೊಡ್ತಾ ಇದ್ರೆ, 9 ವರ್ಷ ಸರ್ವಿಸ್ಗೆ ವಾರಂಟಿ ಕೊಡ್ತಾ ಇದ್ರೆ, ಸೊ ಇಷ್ಟೆಲ್ಲ ಇತ್ತು ಅಂದರೆ ಹೆಚ್ಚು ಕಮ್ಮಿ ಇದ್ರದ್ದು ಇನ್ನೂ 2 ಮಿಷಿನ್ ತೊಗೊಬೋದಿತ್ತು, ಅಷ್ಟೊಂದು ಖರ್ಚು ಮಾಡಿಬಿಟ್ಟಿದ್ವಿ. ಸೊ ಈ ಕಾಂಬೋ ಆಫರ್ಗೆ ಓನ್ಲಿ 6,000 ರುಪೀಸ್ ಅಂತೆ. ಸರ್, ಈ ಮಾಡಲ್ ಏನೋ ತೋರಿಸಿದ್ರಿ, ಇದಕ್ಕಿಂತ ಜಾಸ್ತಿ ಕೆಪಾಸಿಟಿ ಬೇಕು ಅಂತಂದರೆ?
ಸರ್, ಇದಕ್ಕೆ ನೆಕ್ಸ್ಟ್ ಅಪ್ಡೇಟ್ ಇದೆ ನಿಮಗೆ, ನೆಕ್ಸ್ಟ್ ಮಾಡಲು.
ಓಕೆ.
ಇದು HS 150 2600 watts. ಇದರಲ್ಲಿ ಸ್ಪೆಷಾಲಿಟಿ ಏನಂದರೆ ನಿಮಗೆ ಈಗ ಮನೆಯಲ್ಲಿ ಹಸು ಏನಾದರೂ ಸಾಕಿರ್ತೀರಾ, ಪ್ರಾಣಿಗೆ ಸ್ನಾನ ಮಾಡಬೇಕಾದ್ರೆ ಇದರಲ್ಲಿ ಪ್ರೆಷರ್ ಕಂಟ್ರೋಲಿಂಗ್ ಇದೆ. ನಿಮಗೆ ಪ್ರೆಷರ್ ಕಮ್ಮಿನೂ ಮಾಡ್ಕೋಬೋದು, ಜಾಸ್ತಿ ಬೇಕಾದ್ರೆ ಪ್ಲಸ್ ಮಾಡಿಕೊಂಡ್ರೆ ಪ್ರೆಷರ್ ಜಾಸ್ತಿನೂ ಆಗುತ್ತೆ. ಇದು 16,000 ಇದೆ MRP. ಇದು ನಿಮಗೆ ಟೋಟಲ್ ಕಾಂಬೋ ಪ್ಯಾಕ್ ಬಂದರೆ ಇದು 9,000 ರುಪೀಸ್ ಆಗುತ್ತೆ.
ಇದು ಕಾಂಬೋ ಏನು ಬರುತ್ತೆ ಸರ್?
ಕಾಂಬೋ ಅಂದರೆ ಸೇಮ್ ಇದೇ ಥರನೇ ಬರುತ್ತೆ ಸರ್, ಸೇಮ್ ಇದೇ ಥರನೇ.
ಓ, ಇದೇ ರೀತಿ ಫುಲ್ ಸೆಟ್. ಈ ಸೆಟ್ ಏನಿದೆ ಅದನ್ನು ಇದಕ್ಕೂ ಕೊಡ್ತೀರಾ, ಕಾಂಬೋ ಆಫರ್ ಕೊಡ್ತೀರಾ?
ಈ ಸೆಟ್ ಅಂದರೆ ಇದರಲ್ಲೂ ಕೂಡ ಬರುತ್ತೆ, ಇದು ಕೂಡ ಬರುತ್ತೆ ಸರ್.
ಓಕೆ. ಏನು ಪ್ರೈಸ್ ಹೇಳಿದ್ರಿ ಸರ್ ಫೈನಲ್ ಪ್ರೈಸು?
ಇದು 16,000 ಇದು MRP.
ಹಾಂ.
ಇದು ಆಫ್ಟರ್ ಡಿಸ್ಕೌಂಟ್ ಆಗಿ ಆಫರ್ ಪ್ರೈಸ್ ಬಂದು ನ್ಯೂ ಇಯರ್ ಧಮಾಕ ಇರೋದು 9,000 ರುಪೀಸ್ ಆಗುತ್ತೆ. ಫುಲ್ ಕಾಂಬೋ ಬರುತ್ತೆ
16,000 ರೂಪಾಯಿದು ಕಾಂಬೋ ಪ್ರೈಸ್ ಇವಾಗ ಬರೀ 9,000 ರುಪೀಸ್ ಕೊಡ್ತಾ ಇದ್ದೀರಾ.
9,000 ರುಪೀಸ್. ಹೌದು ಹೌದು.
ಓಹೋ ಹೋ, ಓಕೆ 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 ಓಕೆ. ಇದೇನೋ ಒಂದು ಇದೆಯಲ್ಲ ಸರ್, ಏನೋ ಜನ್ರೇಟರ್ ಥರ ಇದೆ.
ಇದ್ರ ನೆಕ್ಸ್ಟ್ ಇದೆ ಸರ್, ಇದು ಸೆಮಿ ಕಮರ್ಷಿಯಲ್. ಇದು HS 155 ಇದು.
ಹಾಂ
ಇದು ಬಂದು ನಿಮಗೆ ಗನ್ ಕೂಡ ಬರುತ್ತೆ, 10 ಮೀಟರ್ ಓಸ್ ಪೈಪ್ ಬರುತ್ತೆ.
ಹಾಂ. ಓ, ಇದಕ್ಕೆ ಬೇರೆ ಗನ್ ಬಂದ್ಬಿಡುತ್ತೆ.
ಇದಕ್ಕೆ ಬ್ರಾಸ್ದು ಫೋಮ್ ಕ್ಯಾನನ್ ಬರುತ್ತೆ ನಿಮಗೆ.
ಹಾಂ ಹ್ಞೂ ಓಕೆ ಓಕೆ
20,500 ಆಫರ್ ಪ್ರೈಸ್ ಬಂದಿದ್ದು 13,000 ರುಪೀಸ್ ಆಗುತ್ತೆ.
ಓಕೆ, 20,500 ರೂಪಾಯಿ ಇದು ಆಫರ್ ಪ್ರೈಸ್. ನೀವು 13,000 ರುಪೀಸ್ ಕೊಡ್ತಾಯಿದ್ದೀರಾ, 13,000 ರೂಪಾಯಿ ಕೊಡ್ತಾಯಿದ್ದೀರಾ.
13,000 ರುಪೀಸ್. ಹೌದು, ಇದಕ್ಕೂ ವೀಲು ಕೂಡ ಬರುತ್ತೆ ನಿಮಗೆ, ಟ್ರ್ಯಾಲಿ ಥರ ಬರುತ್ತೆ ಇದು.
ಓ, ಇದಕ್ಕೆ ವೀಲು ಬರುತ್ತಾ?
ಇದು ಆಲ್ಮೋಸ್ಟ್ ಇದು ಸೆಮಿ ಕಮರ್ಷಿಯಲ್ ಥರ ಇದು.
ಹಾಂ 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 ಹಾಂ. ಓ ಸ್ವಲ್ಪ, ಹಾಂ ಹಾಂ ಹಾಂ. ಓ, ಸ್ವಲ್ಪ ವೆಯ್ಟ್ ಇದೆ.
ವೆಯ್ಟು ಇದೆ, ಸೆಮಿ ಕಮರ್ಷಿಯಲ್ ಥರ ಮೆಟಲ್ ಬಾಡಿ ಬರುತ್ತೆ ಮೇಲೆ.
ಓಕೆ. ಹಾಂ ಹಾಂ ಓಕೆ. ಈ ಮಾಮೂಲಿ ಹಸುಗಳದ್ದೇನಾದ್ರು ಜಾಸ್ತಿ ಹಸುಗಳೆಲ್ಲ ಇಟ್ಕೊಂಡಿರ್ತಾರೆ ನೋಡಿ, ವಾಶ್ ಮಾಡು.
ಹಸು ಕೊಟ್ಟಿಗೆ ಇದ್ರೆ ಹಸು ಕೊಟ್ಟಿಗೆ ವಾಶ್ ಮಾಡ್ಬೋದು. ನಾಯಿ ಸಾಕಿರ್ತಾರೆ, ಬೆಕ್ಕು ಸಾಕಿರ್ತಾರೆ, ಮನೇಲಿ ಯಾವ್ದಾದ್ರು ಕುರಿ ಗಿರಿ ಏನಾದ್ರು ಸಾಕಿರ್ತಾರೆ, ಅದೆಲ್ಲ ವಾಶ್ ಮಾಡ್ಬೋದು ಇದರಲ್ಲಿ.
ಹಾಂ ಹಾಂ ಹಾಂ. Okay okay. So ಸದ್ಯಕ್ಕೆ 3 ಪ್ರಾಡಕ್ಟ್ಗಳು ನನ್ನ ಮುಂದೆ ಇಟ್ಟಿದ್ದಾರೆ. ಅದು ಬಿಟ್ಬಿಟ್ಟು ಇಲ್ಲೇನೋ ಕಮರ್ಷಿಯಲ್ದೆಲ್ಲ ಇದೆ. ಇದೆಲ್ಲ ನಮಗೆ ಸದ್ಯಕ್ಕೆ ಇನ್ಫಾರ್ಮೇಷನ್ ಬೇಕು ಅಂದರೆ ನಿಮ್ಗೆ ಕೊಡ್ತೀನಿ. ಸದ್ಯಕ್ಕೆ ಇದರಲ್ಲಿ ಮೂರಲ್ಲಿ ಯಾವುದು ಅಂತ ಸೆಲೆಕ್ಟ್ ಮಾಡಬೇಕು. ಸೊ ನನಗೆ ಯಾವ್ದು ಸಜೆಸ್ಟ್ ಮಾಡ್ತೀರಾ? ನನ್ನ ಹತ್ರ ಒಂದು ಕಾರ್ ಇದೆ, 2 ಗಾಡಿ ಇದೆ.
ಓಕೆ ಓಕೆ
ಸೊ ತಿಂಗಳಿಗೆ 1,000-1,500 ರೂಪಾಯಿ ತನಕ ವಾಷಿಂಗಿಗೆ ಹೋಯ್ತೆ 3 ಗಾಡಿದು.
ಸರ್, ನಿಮಗೆ ಬೇಸಿಕ್ ರೇಂಜಲ್ಲಿ ಇರೋದು ಸಾಕು ನಿಮಗೆ.
ಬೇಸಿಕ್ ರೇಂಜಲ್ಲಿ ಸಾಕಾಗುತ್ತೆ
ನೀವು ಗಾಡಿ ಯಾವ್ದು ತಂದಿದ್ದೀರಾ ಈಗ? ಬೇಕಾದ್ರೆ ಡೆಮೋ ತೋರಿಸ್ಕೊಡ್ತೀನಿ.
ಸರ್. ಇವಾಗ ಕಾರ್ ತಂದಿದ್ದೀನಿ, ಹೊರಗಡೆ ನಿಂತಿದೆ ನೋಡಿ, ಬ್ಲ್ಯಾಕ್ ಬ್ಯೂಟಿ.
ಓಕೆ, ತೋರಿಸ್ಕೊಡ್ತೀನಿ, ಡೆಮೋ ತೋರಿಸ್ತೀನಿ, ಡೆಮೋ ನೋಡ್ಬಿಡಿ, ಡೆಮೋ ತೋರಿಸ್ತೀನಿ.
ಡೆಮೋ ತೋರಿಸ್ತೀರಾ? Okay okay okay. So ಕಾರನ್ನು ಸ್ವಲ್ಪ ಕೊಳೆ ಆಗೈತೆ, ಡೆಮೋ ತೋರಿಸ್ತಾರಂತೆ, ಒಂಚೂರು ನೋಡ್ಕೊಂಬಿಡವ ಹೆಂಗೆಲ್ಲ ಮಿಷಿನ್ ವಾಶೆ ಮಾಡ್ಕೊಟ್ಬಿಡ್ತೀರಾ?
ನೋಡಿ, ಕಾರು ಬೇಕಾದ್ರೆ ವಾಶ್ ಮಾಡ್ಕೊಟ್ಬಿಡೋಣ. ಡೆಮೋದಲ್ಲಿ ಡೆಮೋ ವಾಶ್ ಕೂಡ ಮಾಡ್ಕೊಡ್ತೀನಿ, ಪರವಾಗಿಲ್ಲ ಪರವಾಗಿಲ್ಲ.
ಮತ್ತೆ ತಗೊಳ್ಳಿಲ್ಲ ಅಂದ್ರೆ ಬೇಜಾರು ಮಾಡ್ಕೊಂಬಿಡಿ ಮತ್ತೆ. ಸರಿ, ನೀವು ಪ್ರಾಡಕ್ಟ್ ಇಷ್ಟ ಆಯ್ತು ತಗೊಳಕ್ಕೆ ಅಂತಾನೆ ಬಂದಿದ್ದೀನಿ, ನೋಡವ ನೀವು ಹೆಂಗೆ ಅದು ಸರ್ ತೋರಿಸ್ಕೊಡಿ.
ಓಕೆ, ನೀವು ಪ್ರಾಡಕ್ಟ್ ನೋಡಿ ಆಮೇಲೆ ನೀವೇ ಇಷ್ಟಪಡ್ತೀರಾ. ಆಮೇಲೆ ನೀವು ತಗೋ ಹೋಗ್ಬಿಟ್ಟು ಬೇರೆಯವ್ರಿಗೆಲ್ಲರೂ ಯಾರಿಗಾರ್ಗು ಹೇಳ್ಬಿಟ್ಟು ಕಳ್ಸಿರ ಫ್ರೆಂಡ್ಸ್ ಸರ್ಕಲ್.
ಸರಿ ಸರ್, ಖಂಡಿತ ಖಂಡಿತ, ನಮ್ಮ ಸ್ನೇಹಿತರ ಹತ್ರ ಎಲ್ಲರಿಗೂ ಅವಶ್ಯಕತೆ ಐತೆ. ನೋಡವ, ಫಸ್ಟ್ ನಂದು ಗಾಡಿ ತೋರಿಸ್ಕೊಟ್ಬಿಡಿ ನೋಡವ.
ಓಕೆ
ಸೊ ಕತೆ ಹೆಂಗಾಯ್ತು ಅಂದ್ರೆ, ಕಾರ್ಗೆ ಪ್ರೆಷರ್ ವಾಶ್ ತಗೊಳವ ಅಂತ ಬಂದೆ. ಸೊ ಇಲ್ಲಿ ಡೆಮೋನೆ ತೋರಿಸ್ತೀನಿ ಅಂತಂದವ್ರೆ. ಇದು ಹೆಂಗಾಯ್ತು ಅಂದ್ರೆ, ಸೊ ಈ ಹಳೆ ಸಿನಿಮಾಗಳಲ್ಲಿ ಮನೆ ಮನೆಗೆ ಹೋಗ್ಬಿಟ್ಟು ಸೋಪು ಸೋಪಿನ ಪುಡಿ ಎಲ್ಲ ಮಾರಕ್ ಹೋದಾಗ, ಸೊ ಲೇಡೀಸ್ಗಳು ಸೇಲ್ಸ್ ಮ್ಯಾನ್ಗಳನ್ನೇ ಕರೆದ್ಬಿಟ್ಟು ಬಟ್ಟೆ ಎಲ್ಲ ಹೆಂಗ್ ಒಗೆದು ತೋರಿಸ್ಬಿಡಿ ನೀವೇ ಕಳೆ ಹೆಂಗೈತೆ ಅಂತ ಹೇಳ್ತಾರಲ್ಲ, ಸೊ ಆ ರೀತಿ ಆಯ್ತು ಕತೆ ಇವಾಗ. ಸೊ ಕಾರ್ನ ವಾಶ್ ಮಾಡಿ ತೋರಿಸ್ತಾರಂತೆ. ಸೊ ನೋಡವ, ಕಾರ್ ವಾಶ್ ಮಾಡ್ದಂಗೆ ಡೆಮೋನು ತಗೊಂಡಂಗೈತೆ, ನಿಮ್ಗೂ ತೋರಿಸ್ದಂಗೈತೆ. ಸೊ ಯೂಸ್ಫುಲ್ ಆಯ್ತು ಅಂದ್ರೆ ನೀವು ತಗೋಬೋದು, ಸೊ ನಾನು ತಗೊಬೋದು. ಮೊದಲು ಕಾರ್ನ ವಾಶ್ ಮಾಡಿಸ್ಬಿಡವ, ನೋಡವ ಎಷ್ಟು ಪ್ರೆಷರ್ ಎಲ್ಲ ಇರುತ್ತೆ, ಸೊ ಹೆಂಗೆಲ್ಲ ಪ್ರೆಷರ್ ಸೆಟ್ ಮಾಡಬೇಕು ಅದೊಂದು ಡೆಮೋನು ಇದ್ಬಿಡಿರುತ್ತೆ. ಬನ್ನಿ ಪ್ರೆಷರ್ ವಾಶ್ ಕತೆ ಏನಾಯ್ತು ಅಂತ ನೋಡ್ಬಿಡವ. ಸೊ ತೊಗೊಂಬರ್ತಾ ಇದ್ರೆ ಡೈರೆಕ್ಟ್ ಹೊಸ ಮಿಷಿನಿಂದಾನೇ ಪ್ರೆಷರ್ದು ಚೆಕ್ ಮಾಡ್ಬಿಟ್ಟು ತೋರಿಸ್ತಾರಂತೆ. ಸರ್ ಡೆಮೋ ತೋರಿಸ್ಬಿಡ್ತೀರಾ?
ಸರ್, ಡೆಮೋ ತೋರ್ಸಕ್ಕೆ ತಗೋ ಬಂದಿದ್ದೀನಿ. ಈ ವೈರ್ ಎಷ್ಟು
ಓಕೆ, ಇದು ಏನು ಕೆಪಾಸಿಟಿ ಅಂತ ಇನ್ನೊಂದ್ಸಲ ಹೇಳ್ಬಿಡಿ ಮತ್ತೆ.
ಸರ್? ಇದು HS 130 1600 watts.
130.
ನಿಮಗೆ ಇದರಲ್ಲಿ ವೈರ್ ಎಷ್ಟು ಉದ್ದ ಬರುತ್ತೆ ಅದನ್ನು ಹೇಳ್ಬಿಡ್ತೀನಿ.
ಹಾಂ, ಅದು ಅದೇ ಇಂಪಾರ್ಟೆಂಟು.
ಕೇಬಲ್ ವೈರ್ ಎಷ್ಟು, 1.5 ಮೀಟರ್ ಬರುತ್ತೆ ಕೇಬಲ್ ವೈರು.
ಓಕೆ
ಈಗ ನಿಮಗೆ ಸಾಲಿಲ್ಲ ಸ್ಯಾಕೆಟ್ ಹತ್ರ ಅಂದ್ರೆ ನೀವು ಜಂಕ್ಷನ್ ಬಾಕ್ಸ್ ಬೇಕಾದ್ರೆ 5 ಆಂಪ್ಸ್ ಹಾಕ್ಬಿಟ್ಟು ಮಾಡ್ಕೋಬಹುದು.
ಓಕೆ.
ಲಾಕ್ ಮಾಡಿದ್ದೀನಿ ಸರ್. ಇದು ಹೆಂಗ್ ಕನೆಕ್ಟ್ ಮಾಡ್ಬೇಕು ಅದೆಲ್ಲ ಹೇಳ್ಬಿಡ್ತೀನಿ.
ಹಾಂ, ತೋರಿಸ್ಬಿಡಿ ಸರ್.
ಇದು ಇನ್ಲೆಟ್ ಫಿಲ್ಟರ್ ಇದೆ, ಇಲ್ಲಿ ಕನೆಕ್ಟ್ ಮಾಡ್ಕೋಬೇಕಿದು.
ಓಕೆ. ಹಾಂ.
ನೀಟಾಗಿ ಕನೆಕ್ಟ್ ಮಾಡಿದ್ರೆ ಕೈಯಿಂದಾನೇ ಕನೆಕ್ಟ್ ಮಾಡ್ಕೋಬಹುದು, ತಿರುಗಿಸ್ಬೋದು.
ಹ್ಞೂ ಹ್ಞೂ ಓಕೆ.
ನಿಮ್ ಸ್ಪ್ಯಾನರ್ ಅವಶ್ಯಕತೆ ಇಲ್ಲ, ಏನ್ ಕೈಯಿಂದಾನೇ ತಿರುಗಿಸ್ಬೋದು.
ಓ, ಸ್ಪ್ಯಾನರೆಲ್ಲ ಏನಿಲ್ಲ, ಕೈಯಲ್ಲೇ ತಿರುಗಿಸ್ಬೋದು. Okay okay.
ಆಮೇಲೆ ನಿಮ್ಗೆ ಗ್ಯಾಸ್ ರೆಗ್ಯುಲೇಟರ್ ಅಡಾಪ್ಟರ್ ಇರ್ತದಲ್ಲ, ಅದನ್ನ just ಈ ತರ ಪುಲ್ ಮಾಡ್ಬಿಟ್ಟು ಪುಷ್ ಮಾಡೋದಲ್ಲ, ರೆಗ್ಯುಲರ್ ಇರ್ತಲ್ಲ ಅದೇ ತರಾನೇ ಇದು ಸೆಕ್ಷನ್ ಅಡಾಪ್ಟರ್.
ಹ್ಞೂ ಹಾಂ ಹೌದು. ಹಾಂ, ರೆಗ್ಯುಲೇಟರ್ ಹೆಂಗೆ ಹಾಕ್ತೀವಿ ಗ್ಯಾಸ್? ಹಾಂ ಹಾಂ. ಓಕೆ ಓಕೆ.
ಈ ಪೈಪಿಗೆ ಹಾಕ್ಬಿಟ್ಟು ಇದು ಪುಲ್ ಮಾಡ್ಬಿಟ್ಟು ಪುಷ್ ಮಾಡ್ಬೇಕು, ಒಳಗಡೆ ಲಾಕ್ ಆಗುತ್ತೆ.
ಓ, ಇಷ್ಟೇನಾ ಇದು?
ಅಷ್ಟೇ ಅದು.
ಓಕೆ ಓಕೆ, ನಾನು ಟ್ರೈ ಮಾಡಲಾ?
ಮಾಡಿ ಮಾಡಿ.
ಓ, ಹಿಂಗೆ ಇಷ್ಟೇ ಇದು ಮಾಡ್ಬಿಟ್ಟು ಎಳೆದ್ಬಿಟ್ಟು.
ಇಷ್ಟೇ ಎಳ್ಬಿಟ್ಟು ಒಳಗಡೆ ಪುಷ್ ಮಾಡಬೇಕು, ಲಾಕ್ ಆಗಾಯ್ತು, ಇಷ್ಟೇ.
ಓ, ಈಸಿ ಇಷ್ಟೇ.
ಇದೊಂದು ಫಿಲ್ಟರ್ ಬಾಲ್ ಇರುತ್ತೆ, ಇದು
ಓ, ಸೂಪರ್ ಸೂಪರ್. ಹಾಂ ಹಾಂ.
ಅದೆಲ್ಲಿಗೆ ಹೋಗುತ್ತೆ?
ನೀವು ಇಲ್ಲಿ ಬಕೆಟ್ ಒಳಗಡೆ ಹಾಕೋಬೇಕು. ಇಲ್ಲಿ ಒಂದ್ ಬಕೆಟ್ ನೀರ್ ತುಂಬಿಕೊಂಡು.
ಓ ಓಕೆ, ಒಂದು ಬಕೆಟ್ ಸಾಕಾ ಸರ್? ನನ್ನ ಗಾಡಿ ಅಷ್ಟೊಂದು ಕೊಳೆ ಆಗೈತೆ.
ಹಾ, ನೀವು ಹೆಂಗ್ ಯೂಸ್ ಮಾಡ್ತಾರೆ ನಿಮ್ಮ ಮೇಲೆ ಡಿಪೆಂಡ್ ಸರ್. ಆಮೇಲೆ ನೀವು ಗನ್ ಕನೆಕ್ಟ್ ಮಾಡಬೇಕು ಅಂದ್ರೂ ನೋಡಿ, ಇದು ಇನ್ಲೆಟ್, ಇದು ಹೋಸ್ ಪೈಪ್ ಇಲ್ಲಿ ಕನೆಕ್ಟ್ ಮಾಡ್ಕೋಬೇಕು.
ಓಕೆ, ಹಾಂ, ಓಕೆ, ಹಾಂ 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 ಹಾಂ, ಓಕೆ, ಇದು ಔಟ್ಲೆಟ್.
ಇದು ಒಳಗಡೆ ಇದು ಪುಷ್ ಮಾಡ್ಬಿಟ್ಟು ಇದು ಕರೆಕ್ಟ್ ಥ್ರೆಡ್ ಒಳಗಡೆನೆ ಔಟ್ಲೈಟ್, ಇದು ಕರೆಕ್ಟ್ ಥ್ರೆಡ್ ಒಳಗಡೆನೆ ಇದು ಹಾಕ್ಬಿಟ್ಟು ತಿರುಗಿಸ್ಬೇಕು ಹಿಂಗೆ.
ಓಕೆ, ಹ್ಞೂ ಹ್ಞೂ ಹ್ಞೂ
ರಾಂಗ್ ಥ್ರೆಡ್ ಕೂರ್ಸಕ್ ಹೋಗ್ಬಾರ್ದು. ಕರೆಕ್ಟಾಗಿ ಲಾಕ್ ಆಗಿಲ್ಲ ಅಂದ್ರೆ ನಿಮ್ಗೆ ನೀರ್ ಪ್ರೆಷರ್ ಬರೋದೇ ಇಲ್ಲ.
ಓಕೆ, ಇದು ನಾರ್ಮಲ್ ಪೈಪ್ ರೀತಿ ಇದೆ ಸರ್, ಇದೇನು ಸ್ವಲ್ಪ ಏನೋ ಹೆವಿ ಪೈಪ್ ರೀತಿ ಇದೆ.
ಹಾ, ಇದು ಹೋಸ್ ಪೈಪ್ ಅಲ್ಲ ಸರ್, ಇದು ಇದೇ ಮೇನ್ ನಿಮ್ಗೆ ಪೈಪ್ ಇರೋದು.
ಹೋಸ್ ಪೈಪ್. ಹಾಂ ಹಾಂ, ಪ್ರೆಷರ್ ಜಾಸ್ತಿ ಇರುತ್ತೆ ಅಂತನಾ?
ಪ್ರೆಷರ್ ಜಾಸ್ತಿ ಬರೋದು ಅದರಿಂದಾನೆ.
ಓಕೆ, ಹ್ಞೂ
ಇದು ಎಲ್ಲಿ ಕನೆಕ್ಟ್ ಆಗಾಯ್ತು. ಇನ್ನೊಂದು ನಿಮ್ಗೆ ಗನ್ ಕನೆಕ್ಟ್ ಮಾಡ್ಕೊಳ್ಳೋದು ಒಂದು ಇಲ್ಲಿದೆ, ಇಲ್ಲಿದೆ ನೋಡಿ, ಗನ್ ಕನೆಕ್ಟ್ ಮಾಡ್ಕೊಳ್ಳೋದು ಇಲ್ಲಿದೆ.
ಹ್ಞೂ ಓಕೆ, ಹಾಂ ಹಾಂ ಹಾಂ, ಓಕೆ,
ಇದು ಕರೆಕ್ಟಾಗಿ ಹಿಂಗ್ ಲಾಕ್ ಮಾಡ್ಕೋಬೇಕು. ಇದು ಕೂಡ ರಾಂಗ್ ಥ್ರೆಡ್ ಮಾತ್ರ ಕೂರ್ಸಕ್ ಹೋಗ್ಬಾರ್ದು.
ಹ್ಞೂ ಹ್ಞೂ ಓಕೆ, just ಎಲ್ಲ ಕೈಯಲ್ಲೇ ಮಾಡ್ಕೋಬೋದು, ಏನು ಸ್ಪ್ಯಾನರ್ ಗೀನರು ಏನು ಸೆಟ್ ಮಾಡೋಂಗೇ ಇಲ್ಲ.
ಜಸ್ಟ್ ಕೈಯಿಂದಾನೆ ಲಾಕ್ ಮಾಡ್ಕೋಬೇಕು.
ಹಾಂ, ಓಕೆ, ಯಾವುದಕ್ಕೂ ಇದೆಲ್ಲ ಫುಲ್ ಸೆಟಪ್ ಎಲ್ಲ ರೆಡಿ ಮಾಡೋಕ್ಕೆ ಯಾವುದೇ ಸ್ಪ್ಯಾನರು ಟೂಲು ಏನು ಅವಶ್ಯಕತೆ ಇಲ್ಲ, ಥ್ರೆಡ್ ಮಾತ್ರ ಕರೆಕ್ಟಾಗಿ ಹಾಕೋಬೇಕು.
ಎಷ್ಟು ಟೈಟ್ ಆಗುತ್ತೆ ಅಷ್ಟೇ, ಏನು ಸ್ಪ್ಯಾನರ್ ಅವಶ್ಯಕತೆ ಏನಿಲ್ಲ. ಹೌದು ಹೌದು, ಹೋಸ್ ಪೈಪ್ ಎಲ್ಲ ರೆಡಿ ಆಗಿದೆ, ಗನ್ ಎಲ್ಲ ಫಿಟ್ ಮಾಡಿದೀನಿ, ನೋಡ್ಕೊಂಡಿದ್ದೀರಲ್ಲ.
ಓಕೆ,
ಇಲ್ಲಿ ಸ್ವಿಚ್ ಆನ್ ಆಫ್ ಇದೆ. ಆನ್ ಮಾಡಿದ ತಕ್ಷಣ ನಿಮ್ಗೆ ಮೋಟರ್ ಸೌಂಡ್ ಏನ್ ಬರೋದಿಲ್ಲ. ಇಲ್ಲಿ ಟ್ರಿಗರ್ ಇಟ್ಟ ತಕ್ಷಣನೇ ನೋಡಿ,
ಹಾಂ, ಓ ಮೋಟರ್ ಕಂಟ್ರೋಲ್ ಇದೇ ಮಾಡುತ್ತೆ, ಟ್ರಿಗರಲ್ಲೇ ಇದೆ.
ಹಾ, ಟ್ರಿಗರ್ ಮೋಟರ್ ಸೌಂಡ್ ಬರ್ತಾ ಇದೆ ನೋಡಿ.
ಓಕೆ, ಹಾಂ ಹಾಂ,
ಟ್ರಿಗರ್ ಬಿಟ್ಟ ತಕ್ಷಣ ಮೋಟರ್ ಆಫ್ ಆಗ್ಬಿಡುತ್ತೆ.
ಓಹೋ, ಕಂಟ್ರೋಲ್ ಇದ್ರಲ್ಲಿ ಕೊಟ್ಬಿಟ್ಟಿದ್ರಾ?
ಕಂಟ್ರೋಲ್ ಇದ್ರಲ್ಲೇ ಕೂಡ ಆಟೋ ಕಟ್ off ಕೊಟ್ಟಿದ್ದೀವಿ.
ಸೂಪರ್ ಸೂಪರ್ super. ಹಾಂ ಹಾಂ ಹಾಂ, ಓಕೆ
ಟ್ರಿಗರ್ ಇಟ್ಟ ತಕ್ಷಣ ಮೋಟರ್ ಆನ್ ಆಗುತ್ತೆ, ಟ್ರಿಗರ್ ಬಿಟ್ಟ ತಕ್ಷಣ ಮೋಟರ್ ಆಫ್ ಆಗ್ಬಿಡುತ್ತೆ.
ಓಕೆ, ಮೋಟ್ರನ್ನ ಆಫ್ ಆಗ್ಬಿಡುತ್ತೆ.
ಈಗ ಬನ್ನಿ ನಿಮ್ ಕಾರ್ ವಾಶ್ ಮಾಡಿ ನೋಡೋಣ.
ಹಾಂ, ಬನ್ನಿ ಸರ್.
ಓಕೆ, ಗನ್ ತರ ಬರುತ್ತೆ.
ಹಾಂ
ಶಾರ್ಪ್ನೆಸ್ ನೋಡಿ, ಟೈರ್ ಕೆಳಗಡೆ ಈ ತರ ಎಲ್ಲ ಫುಲ್ ಕೊಳೆ ಆಗಿರ್ತದೆ.
ಹಾಂ ಹಾಂ ಹಾಂ,
ಪೂರ್ತಿ ವಾಶ್ ಮಾಡ್ಕೋಬಹುದು. ಮಣ್ಣು ಗಿಣ್ಣು ತೊಪ್ಪೆ ಏನಾರು ಅಂಟ್ಕೊಂಡಿರ್ತದೆ, ಇಲ್ಲೆಲ್ಲ ಒಳಗಡೆ ಎಲ್ಲ ವಾಶ್ ಮಾಡ್ಕೋಬಹುದು ನೀವು ನೀಟಾಗಿ.
ಓಕೆ ಓಕೆ, ಹಾಂ ಹಾಂ
ಈಗ ಬಾನೆಟ್ ಮೇಲೆ ಹೊಡೆದ್ರು ಇದೆ ನೋಡಿ, ಈ ತರ ಸ್ಪ್ರೆಡ್ ಕೂಡ ಮಾಡ್ಕೋಬಹುದು, ಅಡ್ಜಸ್ಟ್ಮೆಂಟ್ ಮಾಡ್ಕೋಬಹುದು.
ಹಾಂ, ಅಡ್ಜಸ್ಟ್ಮೆಂಟ್ ಮಾಡ್ಬೋದಾ ಸರ್? ಹಾಂ
ಈ ತರ ಸ್ಪ್ರೆಡ್ ಕೂಡ ಮಾಡ್ಬಿಟ್ಟು ಬೇಕಾದ್ರೆ ಈ ತರ ವಾಶ್ ಮಾಡ್ಕೋಬಹುದು.
ಹಾಂ, Okay okay okay. So pressure ತುಂಬ ಜಾಸ್ತಿ ಇರುತ್ತಾ ಸರ್? ಎಲ್ಲಿ ಸರ್?
ಹಾ ಸರ್, ಪ್ರೆಷರ್ ತುಂಬಾ ಚೆನ್ನಾಗಿರುತ್ತದೆ, ಕೈನೂ ಹಾಕೋಕ್ಕಾಗಲ್ಲ.
ಅಯ್ಯಪ್ಪ, ಕೈ ಹಾಕಕ್ಕಾಗಲ್ಲ ಸರ್, ಎಳ್ದಾಕ್ಬಿಡ್ತಾ ಇದೆಯಲ್ಲ ಸರ್ ಕೈಯಪ್ಪ, ಕೈ ಕೈದಾಕ್ಬಿಡುತ್ತೆ, ಹುಷಾರಾಗಿರ್ಬೇಕು ಪ್ರೆಷರ್ ಸೆಟ್ ಮಾಡಿದಾಗ. ಸೊ ಎಷ್ಟೊಂದು ಪ್ರೆಷರ್ ಇದೆ ನೋಡಿ. ಸೊ ಈ ಪ್ರೆಷರ್ ಗನ್ನ ಏನಕ್ಕೆ ತಗೋಬೇಕು ಅಂತ ಇನ್ನೊಂದು ಉದ್ದೇಶ ಏನಂತಂದ್ರೆ ವಾಟರ್ ಸೇವಿಂಗ್ ಗುರು. ಒಂದ್ ಎರಡು ಬಕೆಟ್ ಇತ್ತು ಅಂದ್ರೆ ನೀರು ಕಾರ್ನ ವಾಶ್ ಮಾಡ್ಕೊಂಡ್ಬಿಡ್ಬೋದು, ಜಾಸ್ತಿ ಕೊಳೆ ಆಗಿಲ್ಲ ಅಂತಂದ್ರೆ. ಸರ್ ನಾನು ಟ್ರೈ ಮಾಡ್ಲಾ ಒಂದ್ಸಲ?
ಹಾ ಮಾಡಿ ಸರ್, ಮಾಡಿ ಇಟ್ಕೊಳ್ಳಿ, ಮಾಡಿ ಟ್ರೈ ಮಾಡಿ.
ಮಾಡ್ಬೋದಾ? ನಾನು ಹಿಡ್ಕೋಬೋದಾ? ಸೊ ಮೋಟರ್ ಕಟ್ ಆಫ್ ಆಗೋಯ್ತಾ ಇವಾಗ?
ಹಾ, ಟ್ರಿಗರ್ ಇಟ್ಟ ತಕ್ಷಣ ಮೋಟ್ರ್ ಆನ್ ಆಗುತ್ತೆ.
ಸೊ ನಾನು ಟ್ರೈ ಮಾಡವ ಅಂತ ಏನೇ, ಓ ಅಲ್ಲೆಲ್ಲ ಜನ ಅವರೇ ಆಡ್ತೈತೆ. ಸೊ ನೋಡಿ, ಓ ಪ್ರೆಷರ್ ಇದೆ ಸರ್. ಸರ್ ಸ್ವಲ್ಪ ಮೊಬೈಲ್ ಇಟ್ಕೊಳ್ಳಿ ಸರ್, ಹಂಗೆ ನಾವು ನೋಡ್ತೀವಿ, ಸ್ವಲ್ಪ ಆಟ ಆಡ್ತೀವಿ, ನೀವೆಲ್ಲ ಹೆಂಗ್ ಮಾಡಿದ್ರಿ ಅಂತ ನೋಡ್ತೀನಿ. ಓ ಇದು ಸೆಟ್ ಮಾಡೋದಾ ಇದು?
ಹಾ ಸರ್,
ಓಕೆ, ಕಾರ್ನೆಲ್ಲ ನೀಟಾಗಿ ಹಂಗೆ ವಾಶ್ ಮಾಡ್ಕೊಬಿಡುವ ಡೆಮೋ ನೋಡ್ತಾ ಇದಂಗೆ. ಸೊ ನಮ್ಮ ಬ್ಲ್ಯಾಕ್ ಬ್ಯೂಟಿ ನೋಡಿ, ತೊಳೆದ ಮೇಲೆ ಪಳ ಪಳ ಅಂತ ಐತೆ. ಇನ್ನೂ ಸೋಪು ಗೀಪು ಎಲ್ಲ ಹಾಕಿಲ್ಲ. ಸೊ ಇನ್ನೊಂದು ಮ್ಯಾಜಿಕ್ ತೋರಿಸ್ತಾರಂತೆ ಪ್ರೆಷರ್ ವಾಟರ್ಲಿ. ಬೇರೆ ಇನ್ನೊಂದು ತೋರಿಸ್ತೀನಿ ಅಂತಂದ್ರೆ ಏನು ಸರ್?
ಸರ್ ಈಗ ಫೋಮ್ ಹೊಡ್ಬಿಟ್ಟು ತೋರಿಸ್ತೀನಿ, ಫೋಮ್ ಹೆಂಗ್ ಕನೆಕ್ಟ್ ಮಾಡ್ಕೊಳ್ಳೋದು ಫೋಮ್ can ಅಂತ.
ಓ, ನಾವೇ ಫೋಮ್ನ ಮನೇಲಿ ಮಾಡ್ಕೊಬಿಡ್ಬೋದಾ?
ಹಾ, ಮಾಡ್ಕೋಬಹುದು.
ಸರಿ ಸರ್.
ನಾಸಲ್ ಇದೆಯಲ್ಲ, ಈ ನಾಸಲ್ ತಿರುಗ್ಬಿಟ್ಟು ಈ ತರ ಓಪನ್ ಮಾಡ್ಬಿಟ್ರೆ ಓಪನ್ ಆಗುತ್ತೆ.
ಹಾಂ ಸರ್. ಹಾಂ, ಓಕೆ.
ಈ ತರ CCQ bolt ಬರುತ್ತೆ, ಇಲ್ಲಿ ಲಾಕ್ ಮಾಡ್ಕೋಬೇಕು.
ಹಾಂ ಸರ್.
ಇಲ್ಲಿ ಗನ್ ಹತ್ರ
ಹಾಂ, ಎಲ್ಲ ಥ್ರೆಡ್ಡೆ.
ಎಲ್ಲ ಥ್ರೆಡ್ ಹ್ಯಾಂಡ್ ಎಲ್ಲ ಮಾಡ್ಕೋಬೇಕು.
ಓಕೆ ಓಕೆ. ಹಾಂ ಹಾಂ,
ಸ್ಪ್ಯಾನರ್, ಕಟಿಂಗ್ ಪ್ಲೇಯರ್ ಅವಶ್ಯಕತೆನೇ ಇಲ್ಲ.
ಓಕೆ.
ಈಗ ನಮ್ಮ ಮನೆ ಗ್ಯಾಸ್ ಸಿಲಿಂಡರ್ಗೆ ಗ್ಯಾಸ್ ರೆಗ್ಯುಲೇಟರ್ ಹಾಕ್ತೀವಲ್ಲ, ಅದೇ ತರಾನೇ ಇದು. ಹಿಂದ್ಗಡೆ ಪುಲ್ ಮಾಡ್ಬಿಟ್ಟು ಒಳಗಡೆ ಪುಷ್ ಮಾಡ್ಬಿಡ್ಬೇಕು.
ಓಹೋ, ಲಾಕ್ ಆಗೋಯ್ತು.
ಮಾಡ್ಬಿಟ್ರೆ ಲಾಕ್ ಆಗೈತೆ ಇದು.
ಹಾಂ, okay.
ಈಗ ಬನ್ನಿ ತೋರಿಸ್ತೀನಿ ಫೋಮ್ ಹೆಂಗ್ ಹೊಡಿಯೋದು ಅಂತ.
So foam wash setup ready ಆಗೋಯ್ತು ಅಷ್ಟೇನಾ?
ಅಷ್ಟೇ, ಲಿಕ್ವಿಡ್ ಹಾಕಿದೀವಲ್ಲ ಸರ್.
ಓಹೋ, ಸೂಪರ್ ಸೂಪರ್. ಹಾಂ ಹಾಂ ಹಾಂ
ಫೋಮ್ ವಾಶ್ ನೋಡಿ ಇವಾಗ ನೋಡಿ, ಈ ತರ ಮಾಡ್ಕೋಬೇಕು ಫೋಮ್ ವಾಶು.
ಹಾಂ, ತೋರಿಸಿ ಸರ್ ಹೆಂಗ್ ಮಾಡ್ತೀರಾ ಅಂತ. ಓಹೋಹೋ, ನಮ್ಮ ಕಪ್ಪು ಕಾರ್ನ ಬಿಳಿ ಕಾರ್ ಮಾಡ್ಬಿಟ್ರಲ್ಲ ಸರ್. ಪೇಂಟ್ ಎಲ್ಲ ತಾನೇ, ಫೋಮೆ ತಾನೇ ಅದು?
ಪೂರ್ತಿ ಫೋಮೆ ಇದು ಪೂರ್ತಿ ನಿಮ್ಗೆ ಫೋಮೆ ಇದು.
ಓಕೆ ಓಕೆ. ಹಾಂ ಹಾಂ.
ಕಾರ್ ಪಳ ಪಳ ಅನ್ಬೇಕು ನಿಮ್ದು, ಆ ತರ ಆಗುತ್ತೆ ಫೋಮ್.
ಸೊ ನಮ್ಮ ಕರಿ ಕಾರ್ನ, ಸೊ ನಮ್ಮ ಕಪ್ಪು ಕಾರ್ನ ಬಿಳಿ ಕಾರ್ ಮಾಡಾಕ್ಬಿಟ್ರು, ಒಂದ್ ಫೋಮ್ ಹಾಕ್ಬಿಟ್ಟು.
ಸರ್ ನೋಡಿ ಸರ್, ಫೋಮ್ ಹೆಂಗಿದೆ, ಬೆಣ್ಣೆ ಬೆಣ್ಣೆ ತರ ಇದೆ, ಬೆಣ್ಣೆ ಬೆಣ್ಣೆ ತರ ಇದೆ, ಅಷ್ಟು ಗಟ್ಟಿಯಾಗಿ ಬರುತ್ತೆ ನಿಮ್ಗೆ.
ಓಹೋ, ಇದೇನು ಹಾಕಿದ ತಕ್ಷಣ ಕೊಳೆ ಎಲ್ಲ ಬಿಟ್ಕೊ ಬಂದ್ಬಿಡುತ್ತಾ ಸರ್?
ಬೆಣ್ಣೆ ಬೆಣ್ಣೆ, ಕೊಳೆ ಎಲ್ಲ ಬಿಟ್ಕೊಂಡು ಬಂದ್ಬಿಡುತ್ತೆ, ಬೆಣ್ಣೆ ಬೆಣ್ಣೆ ತರಾನೇ ಬರುತ್ತೆ
ಇದು ಬಿಟ್ಕೊ ಬಂದ್ಬಿಡುತ್ತೆ. Okay okay okay. Foam wash ಎಲ್ಲ ಮಾಡ್ತು ಅಂದ್ರೆ ಒಂದು ಕೊಳೆ ಬಿಟ್ಕೊಳ್ಳುತ್ತೆ, ಇನ್ನೊಂದು ಜಾಸ್ತಿ ತಿಕ್ಕಂಗಿಲ್ಲ, ಪೇಂಟ್ ಪ್ರೊಟೆಕ್ಷನ್ ಆಗಿರುತ್ತೆ. ಸೊ ಈ ತರದೆಲ್ಲ ಫೋಮ್ ಹಾಕಿದ್ರೆ ಯೂಸ್ಫುಲ್ ಅಂತ ನಮ್ಗೆ, ನಾವೆಲ್ಲಿ ಪ್ರೆಷರ್ ವಾಷಿಂಗ್ ಎಲ್ಲ ಹೋಗಿ ಕೊಡ್ತಿದ್ವಲ್ಲ, ಅವ್ರು ಹೇಳ್ತಿದ್ರು. ಸೊ ಅದನ್ನ ಇವಾಗ ನಾವು ನಮ್ಮ ಮನೇಲೆ ಮಾಡ್ಕೊಬೋದು.
ನೋಡಿ, ಬೆಣ್ಣೆ ತರ ಬರ್ತಾ ಇದೆ ನೋಡಿ.
ಬೆಣ್ಣೆ ಬೆಣ್ಣೆ, ಕಾರ್ ಮೇಲೆ ಬೆಣ್ಣೆ, ಏನೋ ಕಪ್ಪು ಕಾರ್ ಮೇಲೆ ಬಿಳಿ ಬೆಣ್ಣೆ. ಸೊ ಫೈನಲ್ ವಾಶ್ ಮಾಡ್ತಾ ಇದೀವಿ ಇವಾಗ. ಮಾಡ್ಬಿಡಿ ಸರ್, ನಮ್ಮ ಕಪ್ಪು ಕಾರ್ನ ಕಪ್ಪಿಗೆ ಮಾಡ್ಕೊಟ್ಬಿಡಿ.
ಫೋಮ್ ಹೊಡ್ಬಿಟ್ಟು ಈ ತರ
ಹಾ, ಒಂದ್ 5 ನಿಮಿಷ ಬಿಡ್ಬೇಕಾ?
ಒಂದ್ 5 ನಿಮಿಷ ಬಿಟ್ಬಿಟ್ಟು ಬೇಕಾದ್ರೆ ಆಮೇಲೆ ಹೊಡ್ಕೋಬಹುದು.
ಓಡ್ಕೋಬೋದು. ಓಕೆ, ಕ್ಲೀನ್ ಆಗ್ಬಿಡುತ್ತೆ.
ನೀಟಾಗಿ ಕ್ಲೀನ್ ಆಗ್ಬಿಡುತ್ತೆ.
ಕೈನ ಸ್ವಲ್ಪನೂ ಯೂಸ್ ಮಾಡಿದೆ, just ಪ್ರೆಷರ್ ವಾಷರಲ್ಲೇ ಕ್ಲೀನ್ ಮಾಡಿರೋದು. ಹೆಂಗ್ ಕಾಣಿಸ್ತಾ ಇದೆ ಹೇಳಿ ಮೊದ್ಲಿಗೂ ಇವಾಗ್ಲಿಗೂ ನಮ್ಮ ಕಾರು.
ಈ ರೇಂಜ್ ಕ್ಲಾರಿಟಿ ಬರ್ತಾ ಇದೆ. ಸೊ ಕೈ ಹಾಕಿ ಇನ್ನೊಂದು ಸ್ವಲ್ಪ ಉಜ್ಬಿಟ್ರೆ ನಮ್ಮ ಬ್ಲ್ಯಾಕ್ ಬ್ಯೂಟಿ ಇನ್ನೂ ಚಿಂದಿಯಾಗಿ ಕಾಣಿಸುತ್ತೆ, ಅದ್ರಲ್ಲಂತೂ ಡೌಟೇ ಇಲ್ಲ.
ಸೊ ಶಾರ್ಟ್ ಗನ್ ಇದ್ರೆ ನಿಮ್ಗೆ ಬಗ್ಬೇಕು, ಬ್ಯಾಕ್ ಪೆನ್ ಇರುತ್ತೆ, ಪೆನ್ನು ಇರುತ್ತೆ. ಈ ತರ ಎಕ್ಸ್ಟೆನ್ಷನ್ ರಾಡ್ ಹಾಕೋಬಿಟ್ರೆ ಆರಾಮಾಗಿ ಈ ತರ ನಿಂತ್ಕೊಂಡು ಹೊಡೆದ್ರೆ ನೀವು ನಿಂತ್ಕೊಂಡು ಆರಾಮಾಗಿ ಹೊಡಿಬೋದು. ಈ ತರ ಪಾಚಿ ಗೀಚಿ ಎಲ್ಲ ಕ್ಲೀನ್ ಮಾಡ್ಕೋತದೆ.
ಓ, ಪಾಚಿ ಎಲ್ಲ ಹೋಗ್ಬಿಡುತ್ತೆ ಸರ್. ಹಾಂ ಹಾಂ ಹಾಂ. ಸೊ ನೋಡಿ ಸ್ನೇಹಿತರೆ, ಏನು ಸೋಪು ಗೀಪು ಸೋಪ್ ಆಯಿಲು ಏನೂ ಹಾಕಿಲ್ಲ, ಎಷ್ಟು ಚೆನ್ನಾಗಿ ಕ್ಲಿಯರ್ ಆಗಿ ಪಾಚಿ ಎಲ್ಲ ಕ್ಲಿಯರ್ ಆಗ್ತಾ ಇದೆ.
ಸೊ ನಿಮ್ಮ ಮನೇಲಿ ಏನಾದರೂ
ಮನೆ ಕ್ಲೀನಿಂಗ್ ಎಲ್ಲ, ಫ್ಲೋರಿಂಗ್ ಎಲ್ಲ ಕ್ಲೀನ್ ಮಾಡ್ಕೋಬೋದು.
ಫ್ಲೋರಿಂಗು, ಟೆರೆಸು, ಸೊ ಈ ಥರದ್ದು ಏನಾರ ಸಜ್ಜಗಳು ಈ ಥರ ಅಲ್ಲೆಲ್ಲಾರದು ಪಾಚಿ ಗೀಚಿ ಎಲ್ಲ ಕಟ್ಕೊಬಿಟ್ಟಿದ್ರೆ ನೋಡಿ ಎಷ್ಟು ಕ್ಲಿಯರ್ ಆಗಿ ಹೋಗ್ತಾ ಇದೆ. ಏನು ಸೋಪು ಗೀಪು ಎಲ್ಲ ಏನು ಅವಶ್ಯಕತೆನೇ ಇಲ್ಲ. ಪ್ರೆಷರ್ ಪಂಪ್ ತಗೊಬಿಟ್ರೆ ಮಲ್ಟಿಪಲ್ ಯೂಸ್, ಒಂದು ಗಾಡಿ ಕ್ಲೀನಿಂಗು ಐತೆ, ಅದ್ರ ಜೊತೆಗೆ ಮನೇನು ಕ್ಲೀನ್ ಮಾಡ್ಕೊಬೋದು. ಸೊ ಮಜವಾಗೈತೆ. ಅದ್ರ ಜೊತೆಗೆ ಮೈನ್ ಇಂಪಾರ್ಟೆಂಟ್ ಏನಂದ್ರೆ ಕಡಿಮೆ ನೀರು, ಸೊ ಸೇವ್ ವಾಟರ್ ಅಷ್ಟೇ. ಸೊ ಕಡಿಮೆ ನೀರಲ್ಲಿ ಏನೇನೆಲ್ಲ ಕೆಲಸ ಮಾಡ್ಬೋದು ಅಂತ. ಸೊ ನಮ್ಮ ಕಾರ್ನ ಏನು ಇವಾಗ ವಾಶ್ ಮಾಡಿದ್ವಿ, ಇದಕ್ಕೆಲ್ಲ ಏನು ಅಮ್ಮಮ್ಮ ಅಂದ್ರೆ ಒಂದ್ 2ರಿಂದ 3 ಬಕೆಟ್ ಅಷ್ಟೇ ನೀರನ್ನ ಖರ್ಚು ಮಾಡಿದ್ದು. ಸೊ ಅಷ್ಟು ಇಲ್ಲ, ಫೋಮ್ ವಾಶ್ ಎಲ್ಲ ಮಾಡಲಿಲ್ಲ ಅಂದ್ರೆ ಇನ್ನೂ ಕಡಿಮೆ ಆಗ್ತಿತ್ತು ಅನ್ಕೋಬೋದು. ಸೊ ನಾರ್ಮಲ್ ಆಗಿ ರೆಗ್ಯುಲರ್ ಆಗಿ ಮಾಡ್ತು ಅಂದ್ರೆ ಒಂದ್ 2-3 ಬಕೆಟ್ ಅಲ್ಲಿ ಸೊ ನೀಟಾಗಿ ವಾಶ್ ಮಾಡ್ಕೋಬೋದು. ನಿಮ್ಮ ಕಾರ್ ಸೈಜ್ ಮೇಲೆ ಅದು ಡಿಪೆಂಡ್ ಆಗುತ್ತೆ, ಮತ್ತೆ ಎಷ್ಟು ಕೊಳೆ ಐತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
Pressure washer ಬಗ್ಗೆ ಸಂಪೂರ್ಣವಾಗಿ ಇನ್ಫಾರ್ಮೇಶನ್ ಅನ್ನು ಕೊಟ್ಬಿಟ್ಟೆ. ಮೈಸೂರಲ್ಲಿ Hotstarr ಶೋರೂಮ್ ಅಡ್ರೆಸ್ ಎಲ್ಲಿದೆ ಅಂತಾನೆ ಹೇಳೋದ್ ಮರ್ತ್ಬಿಟ್ಟೆ. Hotstarr ಶೋರೂಮ್ ನ address Nrupatunga Road, M Block, Kuvempunagar, Mysuru. Landmark opposite Prasanna Ganapathi ದೇವಸ್ಥಾನ. ನೀವು ಮೈಸೂರು ಕುವೆಂಪು ನಗರ್ ಶೋರೂಮ್ಗೆ ಬಂದು ಪರ್ಚೇಸ್ ಮಾಡಬೇಕು ಅಂತ ಏನಿಲ್ಲ.
ನೀವು ಮೈಸೂರು ಬಿಟ್ಟು ಹೊರಗಡೆ ಊರಲ್ಲಿದ್ರೆ
ನಿಮ್ಗೆ ಕರ್ನಾಟಕದಾದ್ಯಂತ, ಭಾರತದಾದ್ಯಂತ ಹೋಮ್ ಡೆಲಿವರಿಯನ್ನು ಪ್ರೊವೈಡ್ ಮಾಡ್ತಾರೆ Hotstarr ಕಡೆಯಿಂದ. Hotstarr ಶೋರೂಮ್ ಅಲ್ಲಿ ಒಂದೇ ಪ್ರೆಷರ್ ವಾಷರ್ಗಳು ಮಾತ್ರ ಇಲ್ಲ, washing machine, chimney, gas stove, geyser, multipurpose ಸೋಫಾಗಳು, ಈ ತರ ಎಲ್ಲ ತುಂಬಾ ಐಟಮ್ಗಳಿದೆ. ಕರ್ನಾಟಕದಾದ್ಯಂತ ಸುಮಾರು 50ಕ್ಕಿಂತ ಹೆಚ್ಚು Hotstarr ಶೋರೂಮ್ಗಳಿದೆ. ನಿಮ್ಗೆ ಪ್ರಾಡಕ್ಟ್ ಗಳ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು, ಇಲ್ಲ Hotstarr ಶೋರೂಮ್ಗಳ ಲೊಕೇಶನ್ ಗಳೆಲ್ಲ ಬೇಕು ಅಂತಂದ್ರೆ ಸ್ಕ್ರೀನ್ ಅಲ್ಲಿ ಕಾಣಿಸ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ನಿಮ್ಗೆ ಎಲ್ಲಾ ರೀತಿಯ ಮಾಹಿತಿಯನ್ನು ಪ್ರೊವೈಡ್ ಮಾಡ್ತಾರೆ.
ನೋಡಿದ್ರಲ್ವ Hotstarr pressure washer perform ಎಲ್ಲ ಹೆಂಗ್ ಮಾಡುತ್ತೆ ಅಂತ ಲೈವ್ ಆಗಂತೂ ನೋಡಾಯ್ತು. ಸೊ ನನಗೆ ಇದೇ ಸೂಟ್ ಆಗುತ್ತೆ ಅಂತ ಅನ್ಸುತ್ತೆ. 130 ಬಾರು, 130 ಬಾರ್ ಅಲ್ವಾ ಇದು?
130 bar
130 ಬಾರೇ ಯಾಕೋ ನನಗೆ ಪರ್ಫೆಕ್ಟ್ ಆಗಿದೆ, ಸಾಕು ಅಂತ ಅನ್ನಿಸ್ತಾ ಇದೆ. ಸೊ ಹಾಗಾಗಿ ಇದನ್ನೇ ಫೈನಲ್ ಮಾಡ್ತಾ ಇದೀನಿ.
final.
ಇದು ಫೈನಲ್ ಸರ್.
Pack ಮಾಡಿಸ್ಬೋದು.
ಹಾಂ ಸರ್, ಪ್ಯಾಕ್ ಮಾಡ್ಬಿಡಿ ಸರ್. ಸೊ ಅಂತೂ ಇಂತೂ ಒಂದು 3-4 ವರ್ಷದಿಂದ ಪ್ಲ್ಯಾನ್ ನಡೀತಿತ್ತು, ಇವತ್ತು ಅದು ಕಾಲ ಕೊಡ್ ಬಂದಿತ್ತು. ಅದು ಕತೆ ಬಿಲ್ ಮಾಡಿಬಿಟ್ಟು ಎತ್ಕೊಂಡೋಗಿ ನಾವು ಮನೇಲಿ ವಾಶ್ ಎಲ್ಲ ಮಾಡವ. ಇಟ್ಬಿಡಿ ಸರ್ ಒಳಗೆ.
ನಿಮ್ಮನೇಲೂ ವಾಹನಗಳಿದ್ದು ಶುದ್ಧವಾಗಿ ನೋಡ್ಕೊಂತೀರಾ ಅಂತಂದ್ರೆ ತಿಂಗಳಿಗೆ 1000 ರೂಪಾಯಿ ಮೇಲೆ ಹೆಂಗ್ ಉಳಿಸೋದು ಅಂತ ನಾನು ತೋರಿಸ್ಕೊಟ್ಟಿದ್ದೀನಿ. Hotstarr ಶೋರೂಮ್ ಅಡ್ರೆಸ್ ಕೊಟ್ಟಿದ್ದೀನಿ, ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದೀನಿ. ನ್ಯೂ ಇಯರ್ಗೆ ಮತ್ತೆ ಸಂಕ್ರಾಂತಿ ಹಬ್ಬಕ್ಕೆ ಒಳ್ಳೆ ಆಫರ್ಗಳು ಕೊಡ್ತಾ ಇದ್ದಾರೆ, ಯೂಸ್ ಮಾಡ್ಕೊಳ್ಳಿ, ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ. ನಮಸ್ಕಾರ, ಇನ್ನೊಂದು ವಿಡಿಯೋ ಸಿಗ್ತೀನಿ.